ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವೇದಮೂರ್ತಿ ಸುಬ್ರಹ್ಮಣ್ಯ ಭಟ್ ಮಾತನಾಡಿ, ಸಂಘ ಸಂಸ್ಥೆ ಮುನ್ನಡೆಸುವುದು ಒಬ್ಬರಿಂದ ಸಾಧ್ಯವಿಲ್ಲ. ಯಕ್ಷಗಾನದ ವೃತ್ತಿಯಲ್ಲಿ ಗಳಿಸಿದ ಕೆಲ ಹಣವನ್ನು ಕಲಾವಿದರಿಗೆ ಪ್ರೋತ್ಸಾಹಿಸುವ ಕಾರ್ಯ ಮಾದರಿಯಾಗಿದೆ. ಸಂಘಟನೆ ಮೂಲಕ ಯಕ್ಷಗಾನ ಬೆಳೆಸುತ್ತಿದ್ದಾರೆ. ಈ ಸಂಘಟನೆ ಶಾಶ್ವತವಾಗಿ ಮುಂದುವರೆಯಲಿ ಎಂದು ಹಾರೈಸಿದರು.
ಈಗಾಗಲೇ ಹೇಳಿದಂತೆ ಈ ಅಭಿನೇತ್ರಿ ಟ್ರಸ್ಟನ್ನು ಆರಂಭ ಮಾಡುವಾಗ ನಾನು ಕರಿಕಾನನ ಪರಮೇಶ್ವರಿಯ ಅರ್ಚಕನಾಗಿದ್ದೆ. ಅಲ್ಲಿಂದಲೇ ಇದರ ನಾಮಾಂಕಿತ ಮತ್ತು ಆರಂಭ ಆಗಿದೆ. ಹಾಗಾಗಿ ಅವರ ಕುಟುಂಬದ ಅಧಿದೈವಿತ ಅಧಿದೈವವಾಗಿರ್ತಕ್ಕಂತಹ ಪರಮೇಶ್ವರಿಯ ಅನುಗ್ರಹದಿಂದ ಶಂಕರ ಲೋಕಶಂಕರನಾಗಿ ಬೆಳಗುತ್ತಾ ಇದ್ದಾನೆ. ಇದಕ್ಕೆ ಅವರ ಕುಟುಂಬಕ್ಕೆ ಆ ದೇವಿಯ ಅನುಗ್ರಹ ಇದೆ ಎನ್ನುವಂಥದ್ದನ್ನು ಲೋಕದ ಮುಖಕ್ಕೆ ತೋರಿಸಿಕೊಡ್ತಾ ಇದ್ದಾನೆ. ಒಂದು ಟ್ರಸ್ಟನ್ನು ನಡೆಸುವುದು ಅಥವಾ ಯಾವುದೇ ಸಂಘ ಸಂಸ್ಥೆಗಳನ್ನು ನಡೆಸುವುದು ಒಬ್ಬನಿಂದ ಸಾಧ್ಯ ಇಲ್ಲ. ಅದರಲ್ಲಿಯೂ ನಮ್ಮ ಈ ಉತ್ತರ ಕನ್ನಡ ಎನ್ನುವಂಥದ್ದು ಬಹಳ ಶ್ರೀಮಂತ ಜಿಲ್ಲೆ ಅಲ್ಲ. ಎಲ್ಲವರು ಅವರವರ ಜೀವನಕ್ಕೆ ಬೇಕಾದಷ್ಟನ್ನೇ ಇಟ್ಟುಕೊಂಡು ಬದುಕ್ತಾ ಇರುವಂತಹ ಈ ಕಾಲದಲ್ಲಿಯೂ ಶಂಕರ ತನ್ನ ಯಕ್ಷಗಾನದ ವೃತ್ತಿಯಲ್ಲಿ ಗಳಿಸಿದ್ದನ್ನು ಮತ್ತು ಜನರನ್ನು ಕೂಡಿಸಿಕೊಂಡು ಈ ಸಂಘವನ್ನು ಬೆಳೆಸಿ ಈ ರೀತಿಯಾಗಿ ಅದನ್ನು ನಡೆಸ್ತಾ ಇರುವಂತಹದ್ದು ನಮಗೆ, ನಿಮಗೆ, ನಮ್ಮ ಜಿಲ್ಲೆಗೆ ಒಂದು ಸೌಭಾಗ್ಯದ ಒಂದು ಸಂಗತಿ ಎನ್ನುವಂಥದ್ದನ್ನು ನಾವು ತಿಳಿದುಕೊಳ್ಳಬೇಕು.
ಪರ್ಕಳದ ದುರ್ಗಾಪರಮೇಶ್ವರಿ ಕೋಆಪರೇಟಿವ್ ಸೊಸೈಟಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಿತ್ಯಾನಂದ ನಾಯಕ್ ಮಾತನಾಡಿ, ಯಕ್ಷಗಾನ ಕಲಾವಿದರಾದ ಶಂಕರ್ ಹೆಗಡೆ ಸಂಘಟನೆಯ ಮೂಲಕ ಏಳು ವರ್ಷದಲ್ಲಿ ಇಪ್ಪತ್ತು ಲಕ್ಷದಷ್ಟು ಮೊತ್ತದ ಹಣವನ್ನು ಕಲಾವಿದರಿಗೆ ಸಹಕಾರ ನೀಡಿರುವುದು ಇತರೆ ಕಲಾವಿದರಿಗೆ ಮಾದರಿಯಾಗಿದೆ. ಶಂಕರ್ ಹೆಗಡೆ ಅವರು ಯಕ್ಷಗಾನ ಕ್ಷೇತ್ರದ ಸವ್ಯಸಾಚಿ ಎಂದು ಬಣ್ಣಿಸಿದರು.
ತೆನ್ನಾಲಿ ರಾಮಕೃಷ್ಣ ಹಾಗೂ ಎಂ ಕೆ ರಮೇಶ್ ಆಚಾರ್ ಅವರಿಗೆ ಅಭಿನೇತ್ರಿ ಪ್ರಶಸ್ತಿಯನ್ನು ಕೂಡ ಉಡುಪಿಯಲ್ಲಿ ನಾವು ನೀಲ್ಕೋಡವರು ಮತ್ತು ನಾವು ಒಟ್ಟಿಗೆ ಆಯೋಜನೆ ಮಾಡಿದೆ. ಸೊ ಇದು ಅಭಿನೇತ್ರಿ ಅನ್ನುವಂಥದ್ದು ನಮ್ಮ ಸಂಸ್ಥೆ ಅನ್ನುವಂತಹ ನಮಗೆ ಗೌರವ ಮತ್ತು ಭಾವ ಯಾವತ್ತೂ ಕೂಡ ಎದೆಯಲ್ಲಿ ಉಂಟು. ಅಭಿನೇತ್ರಿ ನಮ್ಮ ಸಂಸ್ಥೆ. ಶಂಕರಣ್ಣ ನನಗೆ ಹೇಳಿದರು, ನೀವು ಅತಿಥಿಗಳಾಗಿ ಬರಬೇಕು. ಅದಕ್ಕೆ ನಾನು ಹೇಳಿದೆ, ನಾನು ಅತಿಥಿ ಅಲ್ಲ ಇವತ್ತಿಗೆ, ಯಾಕಂದರೆ ಇದು ನಮ್ಮ ಸಂಸ್ಥೆ. ಅವರ ಮೇಡಮ್ ಅವರು ನನಗೆ ಕಾಲ್ ಮಾಡಿ ಹೇಳಿದಾಗ ನಾನು ಹೇಳಿದೆ, ನಾನು ಅತಿಥಿ ಅಲ್ಲ, ಈ ಸಂಸ್ಥೆಯ ಬೆನ್ನೆಲುಬು ಅಂತೇಳಿ ಹೇಳ್ಕೊಂಡು, ಅಂದರೆ ಆ ಸಂಸ್ಥೆಯ ಹಿಂದೆ ಇರುವವ ಅಂತೇಳಿ ಹೇಳ್ಕೊಂಡು ಹೇಳಿದೆ. ಅದಕ್ಕೆ ಶಂಕರಣ್ಣ ಒಂದು ಮಾತು ಹೇಳಿದರು, ಇವತ್ತು ನಾನು ವೇದಿಕೆಯಲ್ಲಿ ಕೂತ್ಕೊಳ್ಳೋದಿಲ್ಲ, ನೀವು ವೇದಿಕೆಯಲ್ಲಿ ಕೂತ್ಕೊಳ್ಳಿ ಅಂತೇಳಿ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತೇಳಿ ಆದರೆ ಅದು ಯೋಗ ಬೇಕಂತೇಳಿ ಹೇಳ್ಕೊಂಡು ಹೇಳ್ತಾರೆ. ಯೋಗ ಕೂಡ ಬೇಕು, ಭಾಗ್ಯ ಕೂಡ ಬೇಕು.
ಕೆಡಿಸಿಸಿ ಬ್ಯಾಂಕ್ ನಿವೃತ್ತ ವ್ಯವಸ್ಥಾಪಕರಾದ ಆರ್ಜಿ ಭಾಗವತ್ ಮಾತನಾಡಿ, ಯಕ್ಷಗಾನದ ಕಲೆ ಹಾಗೂ ಕಲಾವಿದರ ಅಭಿವೃದ್ಧಿಗೆ ಹಲವು ಕಾರ್ಯಕ್ರಮ ಆಯೋಜನೆ ಮಾಡಲಿ ಎಂದು ಶುಭ ಹಾರೈಸಿದರು. ಪ್ರಸಕ್ತ ಸಾಲಿನ ಅಭಿನೇತ್ರಿ ಪ್ರಶಸ್ತಿಯನ್ನು ಹಿರಿಯ ಸ್ತ್ರೀ ವೇಷಧಾರಿಯಾದ ಶ್ರೀಧರ್ ಷಡಕ್ಷರಿ ಅವರಿಗೆ, ಬೆಳೆಯೂರು ಕೃಷ್ಣಮೂರ್ತಿ ಪ್ರಶಸ್ತಿ ಯಕ್ಷಗಾನದ ಹಿರಿಯ ಹಾಸ್ಯಗಾರರಾದ ಹಳ್ಳಾಡಿ ಜಯರಾಮ್ ಶೆಟ್ಟಿ ಅವರಿಗೆ, ಕಣ್ಣಿ ಪ್ರಶಸ್ತಿ ಶ್ರೀ ಅಮೃತೇಶ್ವರಿ ಮೇಳದ ಭಾಗವತರಾದ ರಾಘವೇಂದ್ರ ಮಯ್ಯ ಇವರಿಗೆ ಪ್ರದಾನ ಮಾಡಲಾಯಿತು. ಇದೇ ವೇಳೆ ಇಬ್ಬರು ಅಶಕ್ತ ಕಲಾವಿದರಿಗೆ ಆರ್ಥಿಕ ಸಹಕಾರ ನೀಡುವ ಮೂಲಕ ಪ್ರೋತ್ಸಾಹಿಸಲಾಯಿತು. ಎಸ್ಆರ್ಎಲ್ ಗ್ರೂಪ್ ಮಾಲಕರಾದ ವೆಂಕಟರಮಣ ಹೆಗಡೆ ಕವಲಕ್ಕಿ ಮಾತನಾಡಿ, ಇತ್ತೀಚಿನ ಯುವ ಕಲಾವಿದರು ಒಂದೆರಡು ಪಾತ್ರದ ಬಳಿಕ ತಾವೊಬ್ಬ ಮೇರು ಕಲಾವಿದರಂತೆ ವರ್ತಿಸುತ್ತಾರೆ. ಆದರೆ ಶಂಕರ್ ಹೆಗಡೆ ಅವರು ಮೊದಲಿನಿಂದಲೂ ತಮ್ಮ ವ್ಯಕ್ತಿತ್ವವನ್ನು ಒಂದೇ ಸಮನಾಗಿ ರೂಢಿಸಿಕೊಂಡು ಬಂದಿದ್ದಾರೆ ಎಂದು ಶ್ಲಾಘಿಸಿದರು.
ಹದಿನೆಂಟು ವರ್ಷಗಳ ಕಾಲ ಶರಾವತಿ ಸಾಂಸ್ಕೃತಿಕ ವೇದಿಕೆಯನ್ನು ಕಟ್ಟಿ ಅದರ ಮುನ್ನಡೆಸ್ತಾ ಬಂದಿದ್ದೇನೆ. ಈ ಸಂಘಟನೆ ಮಾಡುವುದು ಎಷ್ಟು ಕಷ್ಟ ಮತ್ತು ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡುವುದು ಎಷ್ಟು ಕಷ್ಟ ಹೇಳುವುದನ್ನು ಸ್ವತಃ ಅನುಭವಿಸಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹಣವಾದರೂ ನಾವಾದರೂ ಸ್ವಂತ ಹಾಕಿ ಮಾಡಬಹುದು, ಮಾಡ್ತಾ ಇದ್ದೇವೆ, ಆ ಪ್ರಶ್ನೆ ಬೇರೆ. ಆದರೆ ಜ ಸಭೆಗೆ ಜನರ ಕರೆಯೋದು ಮಾತ್ರ ಭಾಳ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ. ಅದರಲ್ಲೂ ವಿಶೇಷವಾಗಿ ಸಭಾ ಕಾರ್ಯಕ್ರಮ ಯಾವಾಗ ಮುಗೀತದೆ ಹೇಳೋದನ್ನು ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಮತ್ತು ಆಗಾಗ ಶಂಕರಡ್ರಿಗೆ ಈಗ ಒಂದೆರಡು ಫೋನ್ ಬಂದಿರ್ಬೋದೇನೋ, ಸಭೆ ಎಷ್ಟೊತ್ತಿಗೆ ಮುಗೀತದೆ ಅಂತ ಹೇಳಿ. ಹಾಗಾಗಿ ಇಲ್ಲಿ ಮಾತುಕತೆಯಿಂದ ಮಾತುಕ್ಕಿಂತ ಹೆಚ್ಚಿಗೆ ಜನ ಅಲ್ಲಿ ನಿರೀಕ್ಷೆ ಇಟ್ಕೊಂಡದ್ದು ಯಕ್ಷಗಾನ ನೋಡಲಿಕ್ಕೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಮತ್ತು ಜಲವಳ್ಳಿ ವಿದ್ಯಾಧರ ರಾವು ಒಳ್ಳೆ ಕಲಾವಿದರುಗಳು ನಾನು ಕೇಳಿದ್ದೆ, ಅವರು ನಾನು ಯಕ್ಷಗಾನ ನೋಡೋದು ಕಡಿಮೆ ಸ್ವಲ್ಪ ಕೇಳಿದ್ದೆ. ಆದರೆ ಅವ್ರದ್ದೊಂದು ಎರಡು ಭಾಷಣ ನೋಡಿದೆ. ಭಾಷಣನೇ ಮಾಡ್ಲಿಕ್ಕೆ ಹೋದರೆ ಅದ್ಭುತವಾದ ಭಾಷಣಕಾರರು ಅವರು ಹೌದು ಹೇಳೋದನ್ನು ಇವತ್ತು ನಿರೂಪಿಸಿದ್ದಾರೆ. ಅವರು ಅದರ ಒಳ್ಳೆಯ ವಿಚಾರಗಳನ್ನು ಜನರೆದುರಿಗೆ ಪ್ರಸ್ತುತಪಡಿಸಿದ್ದಾರೆ.
ಯಕ್ಷಗಾನ ಅಕಾಡೆಮಿ ಸದಸ್ಯರು ಕಲಾವಿದರಾದ ವಿದ್ಯಾಧರರಾವ್ ಜಲವಳ್ಳಿ ಮಾತನಾಡಿ, ಧಾರೇಶ್ವರ ಸುಬ್ರಹ್ಮಣ್ಯ ಭಾಗವತರ ನಿಧನದ ನಂತರ ಯಕ್ಷಗಾನ ಕ್ಷೇತ್ರದಲ್ಲಿ ಶಿಸ್ತು ಮರೆಯಾಗಿದೆ. ಎಲ್ಲ ಕಲಾವಿದರಿಗೂ ಪ್ರೇರಣೆಯಾಗಿದ್ದವರು ಇಂದು ಇನ್ನೊಬ್ಬರ ತೇಜೋವಧೆ ಮಾಡುವುದೇ ಹೆಚ್ಚುತ್ತಿದೆ. ನಮ್ಮಲ್ಲಿ ಒಗ್ಗಟ್ಟುತನ ಸಾಧಿಸಿಕೊಂಡು ಹೋಗುವ ಮನೋಭಾವ ರೂಢಿಸಿಕೊಳ್ಳಬೇಕಿದೆ. ಅಭಿನೇತ್ರಿ ದೊಡ್ಡ ಮೊತ್ತದ ಸಹಾಯಧನ ನೀಡಿದೆ. ಇಂತಹ ಸಂಘಟನೆ ಜಿಲ್ಲೆಯಲ್ಲಿ ಬೇರೊಂದಿಲ್ಲ ಎಂದು ಸಂಘಟನೆಯ ಕಾರ್ಯ ಶ್ಲಾಘಿಸಿದರು.
ನಾವು ಒಂದು ದಿವಸಕ್ಕೆ ದುಡ್ದ ನಾಲ್ಕೈದು ಸಾವಿರ ಒಂದೇ ದಿವಸ ಖರ್ಚು ಮಾಡಲಿಲ್ಲ, ಸ್ವಲ್ಪ ಇಟ್ಟಿದ್ದೇವೆ ಅಕೌಂಟಲ್ಲಿ.
ಅಂತ ಹೇಳಿದೆ. ಇದು ಕೆಲವರಿಗೆ ಅಹಂಕಾರ ಅಂತ ಅನ್ನಿಸಬಹುದು, ಆದರೆ ಖಂಡಿತ ಅಹಂಕಾರದ ಮಾತಲ್ಲ. ಹದಿನೈದು ದಿವಸಕ್ಕೆ ಕೊಡುವ ಆಹಾರದ ಕಿಟ್ನಿಂದ ಒಬ್ಬ ಕಲಾವಿದ ಏನನ್ನು ಸಾಧಿಸಿದ ಹಾಗಾಗ್ತದೆ ಹೇಳಿ. ಅದಕ್ಕೆ ಪಟ್ಲ ಸತೀಶ್ ಶೆಟ್ಟಿಯವರು ಸ್ಥಾಪಿಸಿದಂಥ ಟ್ರಸ್ಟು ವಿಶ್ವಮಾನ್ಯವಾದದ್ದು. ಬಹುಶಃ ಯಾವ ಸರ್ಕಾರದಿಂದಲೂ ಸಾಧ್ಯತೆ ಆಗದೇ ಇರುವಂತಹ ಕಾರ್ಯಗಳನ್ನು ಪಟ್ಲ ಸತೀಶ್ ಶೆಟ್ಟಿಯವರು ಸಾಗಿಸ್ತಾ ಇದ್ದಾರೆ. ಅದು ದಕ್ಷಿಣ ಕನ್ನಡದಲ್ಲಿ. ಆ ನಂತರದಲ್ಲಿ ಜನ್ಸಾಲೆ ರಾಘವೇಂದ್ರ ಆಚಾರ್ಯ ಪ್ರತಿಷ್ಠಾನದಿಂದ, ಆಮೇಲೆ ಇತ್ತೀಚೆಗೆ ಯುವ ಕಲಾವಿದ ಪ್ರಕಾಶ್ ಕಿರಾಡಿ ಪ್ರತಿಷ್ಠಾನದಿಂದ ಇಂಥ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಉತ್ತರ ಕನ್ನಡದಲ್ಲಿ ಇಂತಹ ಕಾರ್ಯ ಮಾಡುವಂಥ ಸಂಘಟನೆಯೇ ಇರಲಿಲ್ಲ. ನಿಮಗೆಲ್ಲ ಆಶ್ಚರ್ಯ ಆಗಬಹುದು, ನಮ್ಮ ಉತ್ತರ ಕನ್ನಡದಲ್ಲಿದ್ದಂಥ ಶ್ರೇಷ್ಠಾತಿ ಶ್ರೇಷ್ಠ ಕಲಾವಿದರಷ್ಟು ಮತ್ತು ಯಾವ ಜಿಲ್ಲೆಯಲ್ಲೂ ಇಲ್ಲ. ಅದರಲ್ಲಿಯೂ ನಮ್ಮ ಹೊನ್ನಾವರ ತಾಲೂಕಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಯಕ್ಷಗಾನ ಕಲಾವಿದರು ಶ್ರೇಷ್ಠರೇ. ಕೆರೆಮನೆ ಶಂಭು ಹೆಗಡೆ, ಶಿವರಾಮ ಹೆಗಡೆಯವರ ಕಾಲದಿಂದ ನೋಡಿ ಒಂದೊಂದು ವಿಭಾಗದಲ್ಲಿ ಶ್ರೇಷ್ಠ. ದಕ್ಷಿಣ ಕನ್ನಡದ ಕುಂದಾಪುರ ತಾಲೂಕು ಅತೀ ಹೆಚ್ಚು ಕಲಾವಿದರನ್ನು ಪಡೆದ ತಾಲೂಕು. ಅತಿ ಹೆಚ್ಚು ಕಲಾವಿದರಿರುವುದು ಕುಂದಾಪುರ ತಾಲೂಕು. ಯಕ್ಷಗಾನ ರಂಗದಲ್ಲಿ ಅತಿ ಶ್ರೇಷ್ಠ ಕಲಾವಿದರು, ಪ್ರತಿಷ್ಠಿತ ಕಲಾವಿದರು, ಪ್ರಖ್ಯಾತ ಪಟ್ಟ ಕಲಾವಿದರು ಇರುವುದು ಹೊನ್ನಾವರ ತಾಲೂಕಿನಲ್ಲಿ.
ಸಭಾ ಕಾರ್ಯಕ್ರಮದ ನಂತರ ಶಿರಿಯಾರ ಶ್ರೀ ಕ್ಷೇತ್ರ ಮೆಕ್ಕೆಕಟ್ಟು ಮೇಳದ ನಂದಿಕೇಶ್ವರ ಪ್ರಸಾದಿತ ಯಕ್ಷಗಾನ ಮಂಡಳಿಯಿಂದ ಮಹಾಕಲಿ ಮಗಧೇಂದ್ರ ಯಕ್ಷಗಾನ ಪ್ರದರ್ಶನಗೊಂಡಿತು. ಸಭಾ ಕಾರ್ಯಕ್ರಮದ ಮೊದಲು ಕರ್ಣಭೇದನ ತಾಳಮದ್ದಳೆ ಯಕ್ಷಾಭಿಮಾನಿಗಳ ಮನಗೆಲ್ಲುವಲ್ಲಿ ಯಶಸ್ವಿಯಾಯಿತು.
ಹೆಮ್ಮಕ್ಕಳು ಮರ್ಯಾದಿತವಾಗಿ ರಾಜಬೀದಿಯಲ್ಲಿ ಧೈರ್ಯದಿಂದ ಓಡಾಡುವ ಸ್ಥಿತಿಯಲ್ಲ.
ಹ್ಮ್ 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 ಹಾ
ರಾತ್ರಿ ಹೆಣ್ಮಕ್ಳ ಮನೆ ಬಿಟ್ಟರು ತೊಂದರೆ ಆಗಬಾರ್ದು.
ಹ್ಮ್ ಸರಿ ಸರಿ.
ಆ ರೀತಿಯಲ್ಲಿ ಈ ಪ್ರಪಂಚ ನಡೀಬೇಕು ಅಂತ ಆದರೆ ಇದಕ್ಕೆಲ್ಲ ದಾರಿ ಉಂಟು ಪುಣ್ಯಾತ್ಮ.
ಹಾ ಆದರೆ ಹಾ ಹಾ
ಆ ಶ್ರೀಹರಿ ಪಾ ಭೂಮಿಗೆ ಬಂದಂತ ಭಗವಂತ, ನೀವು ನಿಮ್ಮಂಥವರಿಗಾಗಿ ಪಾಪ ಎಲ್ಲಿವರೆಗೆ ಅಂತ ಹೇಳಿದರೆ ಅವತಾರಿ ಪುರುಷನಾಗಿ ಭೂಮಿಗೆ ಬಂದ ಭಗವಂತ ದೇವರಾದರೂ ತಾಯಿ ಹೆತ್ತವನೇ ನೋಡಿ, ದೇವರೇ ತಾಯಿ ಹೆತ್ತವನೇ, ಮಗುವಾಗಿ ಭೂಮಿಗೆ ಬಂದಿದ್ದಾನೆ, ನಿಮ್ಮಂಥವ್ರು ಕಾಪಾಡ್ತಾನೆ, ಅದಕ್ಕೆ ತಲೆ ಬೀಸಿ ಬೇಡ, ಯಾಕೆ ವಿಚಾರ ಮಾಡ್ತೀರಿ ಅಂತ ನಾರದರು ನಮ್ಗೆ ಹೇಳಿದ್ದು.
ಹಾ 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 ಹೌದೌದೌದು, ದೇವ್ರೇ ಹಾ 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 ಅಂತ ಹಾ ನನ್ನ ಕತೆ ಹೇಳಿದ್ರ?
ಇಲ್ಲ ಇಲ್ಲ, ಭೂಮಿಗೆ ಬಂದ ಭಗವಂತ ಅಂದ್ರೆ ಬಿಟ್ಟರೆ ನಿನ್ನ ಕತೆ ಹೇಳಿಲ್ಲ.
ಹಾ ಭಾಳ ಬುದ್ಧಿವಂತ.
ನಾ ಹೇಳುದ್ರಲ್ಲಿದ್ದೆ, ನೀ ನನಗಿಂತ ಮುಂದೆ ಹೋಗಾಯ್ತು ಪುಣ್ಯಾತ್ಮ.
ಹಾ ಹ್ಮ್
ಯಾಕೆಂದ್ರೆ ಅಷ್ಟು ಸೂಕ್ಷ್ಮ, ಯಾವ ಮಾತು ಯಾಕೆ ಆಡ್ತಾ ಹೇಳುದು ಭವಿಷ್ಯ ದೇವರೇ ನಿನಗೆ ಗೊತ್ತಾದಷ್ಟು ಮತ್ತೆ ಯಾರಿಗೂ ಗೊತ್ತಾಗ್ಲಿಕ್ಕಿಲ್ಲ.
ಹ್ಮ್ ಹಾ ಏನು?
ಹಾಗಾಗಿ ನಿನ್ನಲ್ಲಿ ಬೇಡ್ಕೊಳ್ಳುದು, ನಮ್ಮ ಈ ಗೋಳು, ಈ ಸಂಕಷ್ಟವನ್ನು ಬಗೆಹರಿಸಬೇಕು.
ಶ್ರೀ ಭಾರತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಉಮೇಶ್ ಹೆಗಡೆ ಅಬ್ಳಿ, ಮೆಕ್ಕೆಕಟ್ಟು ಮೇಳದ ಯಜಮಾನರಾದ ರಂಜಿತ್ ಕುಮಾರ್ ಶೆಟ್ಟಿ, ಕಲಾಪ್ರೇಮಿಗಳಾದ ರಾಜೇಶ್ ಭಂಡಾರಿ ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಉಪನ್ಯಾಸಕ ಪ್ರಶಾಂತ್ ಹೆಗಡೆ ಮೂಡಲ್ಮನೆ ಸ್ವಾಗತಿಸಿದರೆ ಸಂಘಟಕರಾದ ನೀಲ್ಕೋಡ್ ಶಂಕರ್ ಹೆಗಡೆ ವಂದಿಸಿದರು. ಕೆಡಿಸಿಸಿ ಬ್ಯಾಂಕ್ ಸಾಲ್ಕೋಡ್ ಶಾಖೆಯ ವ್ಯವಸ್ಥಾಪಕ ನಾಗರಾಜ್ ಹೆಗಡೆ ಕಾಸ್ಕಂಡ ಕಾರ್ಯಕ್ರಮ ನಿರ್ವಹಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.